ಆ ಕಡೆ ನಮ್ಮ ತಂಗಿ ಈಗ ನೋಡ್ಕ್ಯಾರಿ ಇರೋದು. ಮಾವ, ಫಸ್ಟ್ ನಮ್ಮ ತಂಗಿ ಎಲ್ಲಿ ನೋಡಿ?
ಅವ್ರ ಮನೆಯೊಳಗೆ.
ನಮ್ಮನೆ.
ಹಾಂ, ನಿಮ್ಮ ಮನೆಯೊಳಗೆ.
ನಮ್ಮನೆ. ಜೋರು ಮಾತಾಡಿ.
ನಿಮ್ಮ ಮನೆಯೊಳಗೆ.
ಹಾ, ನೋಡ್ರಿ ಮಾವು ಹೆಂಗೈತಿ ಪದ್ಧತಿ. ತಂಗಿ, ನೀವು ಒಟ್ಟ ಟೆನ್ಷನ್ ಆಗ್ಬೇಡ್ರಿ. ನನ್ನ ಕಡೆ ಮಾವು ಕಾಡಮ್. ಈಗ ಮಾವು ಫಸ್ಟ್ ಎಲ್ಲಿ ನೋಡ್ರಿ?
ನಮ್ಮ
ನಮ್ಮನೆ. ನಾವು ನೀವು ಒಂದೇ ಈಗ ಅಣ್ಣ ತಂಗಿ. ಈಗ ನೋಡ್ರಿ ಮಾವಿಗೆ ಐತಿ ಪದ್ಧತಿ. ಮಾವ, ಫಸ್ಟ್ ಟೈಮ್ ಅಕ್ಕನ ನೋಡಕ್ ಹೋಗಿದ್ದೆ, ನಮ್ಮ ತಂಗಿ ನೋಡಕ್ ಹೋಗಿದ್ದೆ. ಕುಡಿಯಕ್ ತಿನ್ನಕ್ ಏನೇನ್ ಕೊಟ್ರು?
ಅವಲಕ್ಕಿ.
ಅವಲಕ್ಕಿ. ಫಸ್ಟಿಗೆ ಒಂದ್ ಗುಡಿಯಲ್ಲಿ ಅವಲಕ್ಕಿ ಕೊಟ್ಬಿಟ್ರೆ, ನೀರ್ ಗೀರ್ ಕೊಟ್ರ?
ನೀರು ಪಾನಕ ಕೊಟ್ಟು ಅವಲಕ್ಕಿ ಕೊಟ್ಟು.
ಪಾನಕ ಕೊಟ್ಟು ಅವಲಕ್ಕಿ ಕೊಟ್ರು. ಈಗ ನೋಡ್ರಿ ಮಾವಿಗೆ ಐತಿ ಈಗ. ಅಕ್ಕ, ಕರೆಕ್ಟಾ? ಹ್ಞೂ ಅನ್ರಿ ಜೋರನ್ರಿ.
ಹಾಂ, ಕರೆಕ್ಟ್.
ಈಗ ನೋಡ್ರಿ, ಇನ್ಮೇಲೆ ಕ್ವಶನ್ ಮಾವಿಗೆ ಟೆನ್ಷನ್ ಆಗ ಕ್ವಶನ್ ಹಾಕ್ ನೋಡ್ರಿ. ಮಾವ, ಫಸ್ಟ್ ತಂಗಿ ನೋಡಕ್ ಹೋಗಿ, ನಮ್ಮ ತಂಗಿ ನೋಡಕ್ ಹೋಗಿದ್ದಲ್ಲ, ಯಾವ ಕಲರ್ ಡ್ರೆಸ್ ಅಥವಾ ಸೀರೆ ಹಾಕೊಂಡಿದ್ದೆ?
Orange with pink blouse.
ಪಕ್ಕ ಪಕ್ಕ ಅಕ್ಕ, ಕರೆಕ್ಟಾ?
ಹಾಂ, ಕರೆಕ್ಟ್.
ಮಾವ ಯಾವ ಕಲರ್ ಹಾಕೊಂಡಿದ್ದ?
Black.
Black.
Black shirt.
Okay, ಈಗ ನೋಡ್ರಿ ಮಾವ, ನಮ್ಮ ತಂಗಿ ಪರಿಚಯ ಆದಾಗ್ಲಿಂದ ಇವತ್ತವರೆಗೆ ಫಸ್ಟ್ ಫೋನ್ ನೀ ಮಾಡ್ಯಾ, ನಮ್ಮ ತಂಗಿ ಮಾಡ್ಯ?
ಅಕ್ಕಿ ಮಾಡ್ಯಾರ ಸರ್.
ಪಕ್ಕ ಹೇಳು.
ಅಕ್ಕಿ ಮಾಡ್ಯಾರ.
ಈಗ ನೋಡ್ರಿ ಅಕ್ಕ, ಯಾರು ಮಾಡ್ಯಾರ?
ನಾನೇ ಮಾಡಿದ್ದು.
ನೀವೇ ಮಾಡ್ಯಾರ? ಯವ್ವ, ನೀನ್ ನನ್ನ ಕಡೆ ಅವ್ರ ಮೇಲೆ ಹೇಳ್ಬೇ ನೀನ, ನೀವು ಒಪ್ಪಿಗೆ ಬೇಡ ಎಲ್ಲದಕ್ಕೂ. ಓಕೆ, ಹಾ, ಫಸ್ಟ್ ಟೈಮ್ ಫೋನ್ ಮಾಡಿದ್ದಲ್ಲ, ಎಷ್ಟು ತಾಸು ಮಾತಾಡಿ?
और अभी तो रुको, क्लाइम।
ಸರಿ, ಟೆನ್ಷನ್ ಆಗಬೇಡ ಮಾವ, ಆರಾಮ್ ಕೂಲ್. ಯಾಕಂದ್ರೆ ಒಂದ್ 2 ಅವರ್ ಆಗಿರುತ್ತೆ, ಅದಕ್ಕೆ ಮಾವ ಟೆನ್ಷನ್ ಆಗುತ್ತೆ. ಎಷ್ಟು ತಾಸು ಮಾತಾಡಿ?
1 ಅವರ್ ಇರ್ಬೇಕು.
ಎಷ್ಟು?
1 ಅವರ್.
1 ಅವರ್ ಪಕ್ಕ.
ಓಕೆ.
ನೋಡ್ರಿ, 1 ಅವರ್ ಮಾತಾಡ್ರಂತ. ಅಕ್ಕ ಎಲ್ರಿ?
ಗಣೇಶ ಹಬ್ಬ ಇದೆ.
ಗಣೇಶ ಹಬ್ಬ. ಗಣೇಶ ಹಬ್ಬದಾಗ 1 ಅವರ್ ಮಾತಾಡ್ಯಾರ. ಮುಂದಿನ ವರ್ಷ ಗಣೇಶ ಹುಟ್ಟುತ್ತ.
ಗಣೇಶ ಹಬ್ಬ ಇದೆ.
ಗಣೇಶ ಹಬ್ಬ. ಗಣೇಶ ಹಬ್ಬದಾಗ 1 ಅವರ್ ಮಾತಾಡ್ಯಾರ. ಮುಂದಿನ ವರ್ಷ ಗಣೇಶ ಹುಟ್ಟುತ್ತ. ತಂಗಿ, ಏ ಮಾತಾಡ್ಕೆ ಬರ್ಬೇ ನೀನ್ ನನ್ನ ಕಡೆ ಇರು.
ಇದು ಆಕ್ಚುಲಿ ಚೆನ್ನಾಗಿದೆ.
ನೀ ಯಾಕೆ ಮಾತಾಡಿ ನನ್ನ ತಕ್ಕ ತಂಗಿ, ನೀವು ಹೇಳ್ಕೊಡ್ಬೇಡಿ, ನೀವು ಆ ಕಡೆ ಕೊಡ್ರಿ, ನಾವು ತಂಗಿ ಕಡೆ ಮಾತಾಡಿ. 1 hour correct?
1 hour ಮಾತಾಡಿಲ್ಲ ನಾವು.
ಎಷ್ಟೊತ್ತು ಮಾತಾಡೋದು?
2 ಮಿನಿಟ್ಸ್ ಜಾಸ್ತಿ.
2 ಮಿನಿಟ್ಸ್.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಅಂದ್ರೆ ಮಾವ ತಂಗಿ ಓನ್ಲಿ ಅಲೋ ಅಂದ್ರೆ ಅಲೋ, ಉಳಿಕೆ ದೋಸೆ ಮಾವ ಒಂದ್ ತಾಸು ಮಾತಾಡ್ಯಾರ.
ಇಲ್ಲಿ ನೆನಪಿಟ್ಕರಿ, ತಂಗಿ ನೋಡಿದ್ರೆ 2 ನಿಮಿಷ ಹಿಂಗ್ ಬರೇ ಜಸ್ಟ್ ಹಲೋ ಏನ್ರಿ ಆರಾಮ್ರಿ ಇಷ್ಟೇ ತಂಗಿ ಅಂದಿದ್ದು. ಉಳಿಕಿದ ಹೊತ್ತು ಮಾವ ಮಾತಾಡಿಲ್ಲ, ತಂಗಿ ಮಾತಾಡಕ್ಕೆ ಬಿಟ್ಟಿಲ್ಲ ಒಟ್ಟ. ಈಗ ನೋಡಿ ಮಾವ, ಫಸ್ಟ್ ಪ್ರಪೋಸ್ ತಂಗಿ ಪರಿಚಯ ಆದಾಗ ನೀ ಮಾಡ್ಯಾ ತಂಗಿ ಮಾಡ್ಯ? ಟೆನ್ಷನ್ ಆಗ ಆರಾಮ್ ಕೂರ್. ಹಾ, ಯಾರು ಮಾಡ್ಯಾರ?
ನಾನೇ ಇರ್ಬೋದು.
ಇರ್ಬೋದಿಲ್ಲ, ಪಕ್ಕ ಹೇಳ್ರಿ ನೀವೇ ಪಕ್ಕ.
ಹಾಂ ಹಾಂ.
ಈಗ ನೋಡ್ರಿ, ಈಗ ಮಜಾ ಇರೋದು. ಅಕ್ಕ ಮಾವ ಮಾಡ್ಯಾನ?
ಮಾಡೇ ಇಲ್ಲ ಅವ್ರು ಇನ್ನೂವರೆಗೂ.
ಇವನ್ ಗ್ರಹಗತಿ ಸಂದಾಗಿಲ್ಲ. ಈ ಜ್ಯೇಷ್ಠ ಹೋಗಿ ಆಷಾಢ ಹೋಗಿ ಶ್ರಾವಣ ಬರ್ಲಿ, ಅವ್ನ್ ಟಾಪಾಗ್ ಬರ್ತಾನೆ.
ಮಾಡೇ ಇಲ್ಲ ಅವ್ರು ಇನ್ನೂವರೆಗೂ.
ಮಾವ ಏನೋ ಪ್ರಪೋಸಲ್ ಮಾಡಿಲ್ಲ. ಮಾವ ಮಾಡಿ ಯಾಕೆ ಹೇಳ್ತಾ ಇಲ್ಲ, ನಾನು ತಂಗಿ ನಾವು ಮಾತಾಡ್ತಿರ್ತೀವಿ. ಮಾವ ಬಾ ತಂಗಿ ತಂಗಿ ನಾ ಪ್ರಪೋಸ್ ಮಾಡಿಲ್ಲ. ಮಾವ ಇಲ್ಲಿ ಹಳೆಯ ಇಲ್ಲಿ ಎದುರಿಗೆ ಒಂದನ್ನ ಕರೆಯಲ್ಲ, ಹೋಗಿ ಈಗಲೇ ಸ್ಟಾರ್ಟ್ ಮಾಡ್ಕೊಂಡಿಲ್ಲ. ಈಗ ನೋಡಿ, ಈಗ ಮಜಾ ಇರೋದು. ಹಾ, ಪ್ರಪೋಸ್ ಮಾಡಿಲ್ಲ, ಕನ್ಫರ್ಮ್ ಮಾಡಿ. ಅಲ್ಲಿ ತಂಗಿ, ಅಲ್ಲಿ ನಮ್ಮ ತಂಗಿ ನೆನಪಿಲ್ಲ ಅಂತ ಹೇಳ್ತಾನೆ ಸುಸುಳ, ನಾನು ಮಾಡಿಲ್ಲ. ಈಗ ನೋಡ್ರಿ, ಪ್ರಪೋಸ್ ಎಷ್ಟು ವೆರೈಟಿ ಇರುತ್ತೆ ನೀವು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.